ನಮ್ಮದು ಮಾದನಬಾವಿ, ಹೊನ್ನಾಳಿ ತಾಲೂಕು, ಮನೆ ಬಿದ್ದಿತ್ತು.
ತಮ್ಮ ಹೆಸರು ಹೇಳಿ, ತಾವು ಯಾವರು ಅಂತ.
ನಾವು ಲಲಿತಮ್ಮ. ಮಾದನಬಾವಿ ಲಲಿತಮ್ಮ.
ಯಾವ ಸಮುದಾಯದವರು ತಾವುಗಳು?
ನಾವು ಕುರುಬರು.
ಹಾ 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 ಯಾಕೆ ಅಂದ್ರೆ ಮಳೆ ಬಂದು ಬಿದ್ದಿದೆಯೋ ಅದು ಹಂಗ ಬಿದ್ದಿದೆ ಇದು ಅಂತ?
ಮಳೆ ಬಂದು ನಿನ್ನೆ ಮೊನ್ನೆ ಬಿದ್ದಿರೋದು ಅದು ಸರ್.
ಹೌದಾ? ಈಗ ಇದು ಬಿಟ್ರೆ ಬೇರೆ ಮನೆ ಇಲ್ವಾ ಮೇಡಮ್?
ನಮಗೆ ಮನೆನೂ ಇಲ್ಲ, ಹೊಲನೂ ಇಲ್ಲ, ಏನಿಲ್ಲ. ಅದೇ ಬಿಟ್ಟರೆ ಎಲ್ಲಿ ಹೋಗಂಗಿಲ್ಲ ನಾವು. ಇದೇ ನಮ್ಮ.
ತಮಗೆ ನಂಬ್ಕೊಂಡಿರೋ ಹಾಗೆ ತಾವುಗಳು, ತಮ್ಮ ಪತಿದೇವರು, ಮಕ್ಕಳು ಏನು ಕತೆ?
ಮಕ್ಕಳು ಇಲ್ಲ, ಯಾರಿಲ್ಲ, ಯಜಮಾನ್ರಿಲ್ಲ, ಮಕ್ಕಳಿಲ್ಲ.
ಯಾಕೆ ಯಜಮಾನ್ರು ಮಕ್ಕಳು ಏನಾಯ್ತು?
ಅವ್ರಿಗೆ ಕಾಯಿಲೆ ಬಂದು ಮೊನ್ನೆ ತೀರ್ಕೊಂಡ್ರು. ಯಜಮಾನ್ರು ತೀರ್ಕೊಂಡು 11 ವರ್ಷ ಆಯಿತು. ಮಗ 1.5 ತಿಂಗಳಾಯ್ತು ಸತ್ತು. ಮಗ ತೀರ್ಕೊಂಡು ಯಾರಿಲ್ಲ, ನಾನು ಒಬ್ಬಳೇ ಇರೋದೀಗ.
ಹೊಲ ಇಲ್ವಾ ನಿಮಗೆ?
ನಮ್ದು ಎಷ್ಟು ಜಮೀನಿಲ್ಲ ಸರ್ ಯಾವಾಗ.
ತಮ್ಮ ಬದುಕನ್ನ ಯಾವ ರೀತಿ ಕಟ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ರಿ ನೀವು ಅಂತ?
ಕೂಲಿ ಕೆಲಸನೇ ಹೋಗೋದು ಸರ್ ನಾವು. ಕೂಲಿ ಕೆಲಸನೇ ಹೋಗ್ತಾ ಇರೋದು. ಈಗ ಮಗ ತೀರ್ಕೆನ ಎಲ್ಲಿ ಹೋಗಂಗಿಲ್ಲ.
ಈ ಮನೆಯಲ್ಲಿ ಬದುಕ್ಬೇಕು ನೀವು?
ಇದೇ ಮನೇಲಿ, ಎತ್ಲಾಗೂ ಹೋಗಂಗಿಲ್ಲ, ಇಲ್ಲೇ ಬದುಕಬೇಕು ಇದ್ರಾಗೆ.
ನಿಮಗೇನಾಗಬೇಕಾಗಿರೋದು ಈಗ?
ನಮಗೆ ಒಂದು ಮನೆ ಹಾಕ್ಕೊಡ್ತೀರಿ ಅಂತ ನಾವು ಈ ಥರ ಮಾಡಿಸ್ತಾ ಇರೋದು.
ಓ, ತಾಲೂಕ್ ಮಟ್ಟದ ಅಧಿಕಾರಿಗಳು ತಮಗೆ ಮನೆ ಮಾಡಿಕೊಡ್ಬೇಕು.
ಹ್ಞೂ, ತಾಲೂಕು ಮಟ್ಟದ ಅಧಿಕಾರಿಗಳು ಮನೆ ಮಾಡಿಕೊಡ್ಬೇಕು ಅಂತ.
ಏನಿಲ್ಲ, ನಿನ್ನೆ ಏನಾಗಿತ್ತು ಅಂತಂದರೆ, ನಾನು ನಿನ್ನೆ ನಮ್ಮ ತಂಗಿಗೊಬ್ರಿಗೆ ಹುಷಾರಿರಲಿಲ್ಲ, ಹಂಗೆ ಶಿವಮೊಗ್ಗದಲ್ಲಿದ್ದೆ. ಶಿವಮೊಗ್ಗದಲ್ಲಿದ್ದಾಗ ನನಗೆ ರಾಮೇಶಪ್ಪ ಅಂತಂದು ಅವರೊಬ್ಬರು ನನಗೆ ಫೋನ್ ಮಾಡಿದರು. ಹಿಂಗೆ ನಮ್ಮ ಲಲಿತಮ್ಮರದು ಮಳೆಗೆ ಮನೆ ಬಿದ್ದಿದೆ, ಅವರಿಗೆ ಭಾಳ ಸಮಸ್ಯೆ ಆಗೈತೆ, ಅಲ್ಲಿ ಮನೆ ಒಳಗೆಲ್ಲ ನೀರು ಹರ್ದು ಅವ್ರಿಗೆ ಅಡುಗೆ ಮಾಡೋಕ್ಕೂ ಆಗ್ತಾಯಿಲ್ಲ, ಹಂಗಾಗಿ ತುಂಬ ಕಷ್ಟ ಜೀವನ ಸಾಗಿಸ್ತಿದಾರೆ ಅವರು, ಒಂಚೂರು ಬರಬೇಕು ಅಂತಂದು ನನಗೆ ಫೋನ್ ಮಾಡಿ ಕರೆದ್ರು ಸರ್. ಹಂಗೆ ನಾನು ಬಂದೆ. ಬಂದು ನೋಡಿದಾಗ ಈ ಮನೆ ಸಂಪೂರ್ಣವಾಗಿ ಬಿದ್ದೋಗಿತ್ತು. ಬಿದ್ದೋಗಿರೋದಕ್ಕೆ ಅವು ನಾನು ಕೂಡ ಪಂಚಾಯ್ತಿಯಿಂದ ಯಾವುದಾದ್ರು ಹಾಕೋಣಂತ ಟ್ರೈ ಮಾಡಿದ್ದು ಇದೆ. ಆದರೆ ಆ ಪಂಚಾಯ್ತಿ ಅನುದಾನದಲ್ಲಿ ಇವ್ರ ಕೈಯಿಂದ ಕಟ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋದು ನನಗೆ ಅನಿಸ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇರ್ಲವ ನೋಡೋಣ ತಡಿ ಅಂತಂದು ನಾನು ಹೇಳ್ತಾನೆ ಬಂದಿದ್ದೆ ಸರ್. ಅದು ಕೊನೆಗೆ ಈಗಿರೋ ಪಂಚಾಯ್ತಿ ಗ್ರ್ಯಾಂಟಲ್ಲಿ 1,20,000 ನಾವು ಬಸವ ಆವಾಸ್ ಯೋಜನೆ ಒಳಗೆ ಕೊಡ್ತೀವಿ. ಈ ಕಟ್ಟರೆ ಒಂದು 1,20,000 ಮನೆ ಕಟ್ಟೋಕ್ಕೆ ತೊಗೊಳ್ತಾರೆ. ಮತ್ತು ಇವರು ಯಥಾ ಪ್ರಕಾರ ಸಾಲ ಮಾಡೋ ಸ್ಥಿತಿ ನಿರ್ಮಾಣ ಆಗತ್ತೆ ಅಂತಂದು ನಾನು ಕೂಡ ಈ ತಾಯಿಗೆ ಹೇಳ್ಕೊಂತಲೇ ಬರ್ತಾಯಿದ್ದೆ. ಕೊನೆಗೆ ಈ ಅಮ್ಮನ ಮಗನೂ ಕೂಡ ಈಗ ಒಂದು ತಿಂಗಳು 8 ದಿನದಿಂದ ಹಿಂದೆ ತೀರ್ಕೊಂಡು ಹೋಗಿದ್ದಾನೆ. ಮತ್ತು ಈತನ ಯಜಮಾನರು ಕೂಡ 11 ವರ್ಷ ಆಗಿದೆ ತೀರ್ಕೊಂಡು. ಇವರಿಗೆ ಇಡೀ ಇಡೀ ಊರಲ್ಲಿ ಇದೊಂದು 1 ಗುಂಟೆನೋ 1.5 ಗುಂಟೆನೋ ಜಾಗ ಬಿಟ್ಟರೆ ಮತ್ತೇನೂ ಇಲ್ಲ. ಅವರು ಕೂಲಿ ಮಾಡೇ ಜೀವನ ಸಾಗಿಸ್ಬೇಕು. ಹಾಗಾಗಿ ದಯಮಾಡಿ ನಾವೇನು ಹೇಳೋದು ಅಂತಂದರೆ, ನಮ್ಮ ತಾಲೂಕಿನ ಶಾಸಕರು ಈ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಒಳಗೆ ಯಾವುದಾದ್ರೂ ಒಂದು RI village ಅಕೌಂಟ್ರಿಗೆ ಫೋನ್ ಮಾಡಿಬಿಟ್ಟು ದಯಮಾಡಿ ಇವ್ರಿಗೆ ಒಂದು ಮನೆ ಕೊಡ್ಸೋದಕ್ಕೆ ವ್ಯವಸ್ಥೆ ಮಾಡಬೇಕು.
ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಹತ್ರ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಈ ಬಡವರನ್ನ ಕಣ್ಣೀರು ಒರೆಸೋಂಥ ಕೆಲಸ ಆಗಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿದೆ ಸರ್.
ತಾಲೂಕು ಮಟ್ಟದ ಶಾಸಕರು ಅವ್ರವ್ರ ಮನೆಗೆ ಹೋಗಿ ಒರೆಸ್ಲಿಕ್ಕೆ ಆಗಲ್ಲ ಅಂತ ಹೇಳಿ, ಯಾಕಂತ ಹೇಳಿದ್ರೆ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಮುಖಂಡರು, ನೀವು ಅಧಿಕಾರಿ ವರ್ಗದವ್ರಿಗೆ ತಿಳಿಸಿ, ಈ ಗ್ರಾಮದಲ್ಲಿರ್ತಕ್ಕಂಥ ವಿಲೇಜ್ ಅಕೌಂಟೆಂಟ್ ಅವರಿಗೆ, RI ಅವರಿಗೆ, ತಹಶೀಲ್ದಾರ್ ಅವರಿಗೆ ತಿಳಿಸಿ. ಎಲ್ಲದು ಮಾನ್ಯ ಶಾಸಕರೇ ಬಂದು ನೋಡೋಕ್ಕಾಗಲ್ಲ.
ನಾವು ಶಾಂತನಗೌಡ್ರೆ ಬಂದು ನೋಡಬೇಕು ಅಂತ ಹೇಳ್ತಾ ಇಲ್ಲ. ಯಾಕಂದರೆ ಅವ್ರ ಗಮನಕ್ಕೆ ಹಾಕ್ತೀವಿ. ಅವರು ಕೂಡ ಅವರಿಂದ ಆಗಿರೋ ಕೆಲಸವನ್ನು ಒಂದು ಫೋನ್ ಕಾಲ್ ಮೂಲಕ ಹೇಳಿದರೆ ಕೆಲಸ ಅತಿ ವೇಗವಾಗಿ ಆಗುತ್ತೆ ಅನ್ನೋ ಉದ್ದೇಶ ಅಷ್ಟೇ. ನಾನು ಪ್ರತಿಯೊಬ್ಬರಿಗೂ ಯಾರದೇ ಮನೆ ಬಿದ್ದಿದ್ರು ಕೂಡ ಮೊದಲು RI village ಅಕೌಂಟ್ರಿಗೆ ನಾನು ಫೋನ್ ಮಾಡ್ತೀನಿ. ನಾನು ನಮ್ಮೂರಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಾನು ಮೊದಲು ಭಾಗಿಯಾಗೇ ಆಗ್ತೀನಿ ಸರ್. ಆಗಿಬಿಟ್ಟು ಅವ್ರ ಕಷ್ಟಗಳನ್ನು ಕೇಳೇ ಕೇಳ್ತೀನಿ, ಕೇಳಿದ್ದೀನಿ, ಈ ಮುಂದೂ ಕೇಳ್ತೀನಿ. ಹಂಗಾಗಿ ದಯಮಾಡಿ ದಯಮಾಡಿ ಇವರಿಗೆ ವಿಲೇಜ್ ಅಕೌಂಟ್ರಿಂದ ಬಂದು ಮಾಜೂರು ಮಾಡ್ಕೊಂಡು, ದಯಮಾಡಿ RI village account report ಹಾಕಿ, ದಯಮಾಡಿ ಇವ್ರಿಗೆ ಒಂದು ನ್ಯಾಯ ಒದಗಿಸ್ಬೇಕು ಅನ್ನೋದೇ ನಮ್ಮೆಲ್ಲರೂ ಉದ್ದೇಶ ಆಗಿದೆ.
ನಮಸ್ತೆ.